ಗಯ್ಯಾಳಿ ಅತ್ತೆ ಶಾರದಳಿಗೆ ತನ್ನ ಸೊಸೆ ಅನಾಮಿಕಳನ್ನು ಯಾವ ವಿಧದಿಂದ ಹಿಂಸೆ ಮಾಡಿದರೂ, ಹೊಡೆದ್ರು, ಬೈದ್ರು, ಕಡೆಗೆ ಕಾಲಿನಿಂದ ಒದ್ದರೂ ತೃಪ್ತಿ ಆಗ್ತಾ ಇರ್ಲಿಲ್ಲ, ಸಂತೃಪ್ತಿಯಾಗಿ ಅನ್ನಿಸ್ತಾ ಇರ್ಲಿಲ್ಲ. ಅದಕ್ಕೆ ತಲೆ ಬಿಸಿ ಆಗುವ ಹಾಗೆ ಆಲೋಚಿಸುತ್ತಾ ಹಾಲ್ನಲ್ಲಿ ಆ ಕಡೆ ಈ ಕಡೆ ತಿರುಗ್ತಾ ಇರ್ತಾಳೆ. ಅವಳ ಜೊತೆ ಅವಳ ಮಗಳು ಅಮೃತ ವಾಟರ್ ಬಾಟಲ್ ಹಿಡ್ಕೊಂಡು ತಿರುಗ್ತಾ ಇರ್ತಾಳೆ. ಆವಾಗವಾಗ ಶಾರದಳ ತಲೆ ಮೇಲೆ ವಾಟರ್ ಸುರಿತಾ ಇರ್ತಾಳೆ. ಹಾಗೆ ಸುರಿದಾಗ ಶಾರದಳ ತಲೆಯೊಳಗಿಂದ ಹೊಗೆ ಹಬೆ ಹೊರಗೆ ಬರ್ತಾ ಇರುತ್ತೆ. ಏನು ಮಮ್ಮಿ ಇದು, ನಿನ್ ತಲೆ ಇಷ್ಟೊಂದು ಬಿಸಿಯಾಗಿ ಹೋಗಿದೆ? ಎಷ್ಟು ಬಿಸಿ ಆದ್ರೂ ಏನ್ ಪ್ರಯೋಜನ ತಾಯಿ? ಅನಾಮಿಕಳನ್ನ ಹೇಗೆ ಹಿಂಸೆ ಕೊಡ್ಬೇಕು? ಹೊಸ ಐಡಿಯಾ ಬರ್ತಾ ಇಲ್ಲ. ನನ್ನ ಮನಸ್ಸು ಪ್ರಶಾಂತವಾಗಿಲ್ಲ, ಒಳಗಂತೂ ಅಲ್ಲೋಲ ಕಲ್ಲೋಲವಾಗಿದೆ. ಹೀಗೆ ಆದ್ರೆ ನಿನ್ ಬುರುಡೆ ಒಡೆದೋಗುತ್ತಮ್ಮ. ಹೋಗ್ಲಿ ಬಿಡು, ಇವತ್ತು ನನ್ನ ಬುರುಡೆ ಆದ್ರೂ ಒಡೆದು ಹೋಗ್ಬೇಕು, ಇಲ್ಲ ಸೊಸೆಗೆ ಹಿಂಸೆ ಮಾಡುವ ಹೊಸ ವಿಧಾನವಾದ್ರೂ ತಿಳಿಬೇಕು. ಎರಡರಲ್ಲಿ ಏನೋ ಒಂದು ನಡಿಬೇಕು. ಹಾಗಾದ್ರೆ ನನ್ನ ಮನಸ್ಸು ಸ್ವಲ್ಪ ಸಮಾಧಾನವಾಗುತ್ತೆ, ನಾನು ರಿಲ್ಯಾಕ್ಸ್ ಆಗ್ತೀನಿ. ಇಂತಹ ಟೈಮಲ್ಲೇ ಅನಿಸ್ತಾ ಇರುತ್ತೆ, ಸೊಸೆಗೆ ಹಿಂಸೆ ಕೊಡುವ ಹೊಸ ವಿಧಾನ ಅನ್ನುವ ಪುಸ್ತಕವೇನಾದ್ರೂ ಯಾರಾದ್ರೂ ಬರೆದ್ರೆ ಚೆನ್ನಾಗಿರುತ್ತೆ ಅಂತ. ಆದ್ರೆ ಯಾರು ಬರೆದ ಹಾಗೆ ಎಲ್ಲಿಯೂ ಕಾಣಿಸ್ತಾ ಇಲ್ಲ. ನಮಗೆ ಅಂತಹ ಬುಕ್ಸು ತಿಳಿದೇ ಇರಬಹುದು, ಆದ್ರೆ ಅನಾಮಿಕಾ ಫ್ರೆಂಡ್ಸ್ ಫ್ಯಾನ್ಗೆ ತಿಳಿದೇ ಇರೋದಿಲ್ವಲ್ಲ. Hello Anamika fans and friends, ಸೊಸೆನು ಹಿಂಸುವ ಪದ್ಧತಿ ಅನ್ನುವ ಬುಕ್ಕು ನಿಮ್ಗೆ ಎಲ್ಲಾದ್ರೂ ಸಿಕ್ಕಿದ್ರು ಕಾಣಿಸಿದ್ರು ಕಮೆಂಟ್ ಮಾಡಿ. Thanks. ಅಯ್ಯೋ ಹುಚ್ಚು ತಾಯಿ, ಅಂತಹ ಬುಕ್ ಇದೆ ಅಂತ ಅನಾಮಿಕಾ ಫ್ರೆಂಡ್ಸ್ಗೆ ಫ್ಯಾನ್ಸ್ಗೆ ತಿಳಿಸಿದ್ರೆ ನಮ್ಗೆ ಏನಕ್ಕೆ ಹೇಳ್ತಾರೆ ಹೇಳು? ಅಭಿಮಾನಿಗಳು ಯಾವತ್ತಿದ್ರು ಅನಾಮಿಕಾ ಚೆನ್ನಾಗಿರ್ಬೇಕು ಅಂತಾನೆ ಕೋರ್ಕೋತಾರೆ ಹೊರತು, ಅದು ಕೂಡ ನಿಜನೇ ಅಮ್ಮಿ, ಎಲ್ಲ ಟುಸ್ ಎಂದು ಶಾರದಳ ತಲೆ ಮೇಲೆ ನೀರು ಸುರಿಯುತ್ತಾಳೆ. ಅಷ್ಟೇ, ಶಾರದಳ ತಲೆಯೊಳಗಿಂದ ಹೊಗೆ ಹಬೆ ಹೊರಗೆ ಬರ್ತಾ ಇರುತ್ತೆ. ಅದನ್ನು ನೋಡಿ ಭಯಪಟ್ಟು ಅಮೃತ ಹಾಲ್ನಿಂದ ತನ್ನ ರೂಮ್ ಒಳಗೆ ಹೋಗುತ್ತಾಳೆ. ಶಾರದ ಆಲೋಚಿಸುತ್ತಾ ಇರುವಾಗ ಆಗಲೇ ಗಂಡ ಪ್ರಸಾದ್ ಹೊರಗಡೆಯಿಂದ ಬರ್ತಾನೆ. ಹೊಗೆ ಹಬೆ ಬರುತ್ತಾ ಇರುವ ಶಾರದಳನ್ನು ನೋಡಿ ಸ್ವಲ್ಪ ಕೋಪದಿಂದ, ಆಲೋಚಿಸಿದ್ದು ಸಾಕು ಶಾರದಾ, ಹೋಗಿ ಸ್ವಲ್ಪ ನೀರ್ ತಗೊಂಬಾ, ನನ್ಗೆ ಕಷ್ಟ ಕೊಡ್ಬೇಡಿ, ನಾನು ಬೇರೆ ಆಲೋಚನೆಯಲ್ಲಿದ್ದೀನಿ. ನಿನ್ನ ಆಲೋಚನೆಯೆಲ್ಲ ಸೊಸೆನ ಹೇಗೆ ಟಾರ್ಚರ್ ಮಾಡ್ಬೇಕು ಅಂತಲ್ಲ? ಹೌದು, ನನ್ನ ಪ್ರತಿ ಆಲೋಚನೆ ಸೊಸೆನ ಹೇಗೆ ಟಾರ್ಚರ್ ಮಾಡ್ಬೇಕು ಅಂತಾನೆ ಇರುತ್ತೆ. ಅಂದ್ರೆ ಏನೀಗ ನಾನು ಸೊಸೆನ ಟಾರ್ಚರ್ ಇಂದ ನೀವು ಕಾಪಾಡ್ತೀರಾ? ನನ್ಗಂತ ಶಕ್ತಿ ಇಲ್ಲ ಅಂತಾನೆ ಅಲ್ವಾ ಶಾರದಾ ನೀನ್ ಹೀಗೆ ಮಾತಾಡ್ತಾ ಇದೀಯಾ? ನನಗೂ ಒಂದಿನ ದಿನ ಬರುತ್ತೆ, ಆಗ ನಾನಂದ್ರೆ ಏನು ಅಂತ ತೋರಿಸ್ತೀನಿ. ಈಗ ಮಾತ್ರ ತಾವು ಸೊಸೆ ಹತ್ರ ವಾಟರ್ ತರಿಸ್ಕೊಳ್ಳಿ. ನನ್ನ ಗಂಟ್ಲು ಕೇಳಿ ಸೊಸೆ ಎಲ್ಲಿದ್ರು ಓಡಿ ಬಂದು ನೀರ್ ಕೊಟ್ಟು ಮಾವಯ್ಯ ನೀರ್ ಕುಡಿ ಅಂತ ಹೇಳ್ತಾ ಇದ್ಲು. ಹಾಗೆ ಬರ್ಲಿಲ್ಲ ಅಂದ್ರೆ ನನ್ನ ಸೊಸೆ ಬರಬಾರದ ದುಃಖದಲ್ಲಿದ್ದಾಳೆ ಅಂತ ಆಯ್ತು. ಹೇಳು ಶಾರದಾ, ನನ್ ಸೊಸೆ ಅನಾಮಿಕಾ ಎಲ್ಲಿದ್ದಾಳೆ, ಹೇಗಿದ್ದಾಳೆ? ಅವಳು ನನ್ನ ನೋಡಿದ್ರೆ ಇಲ್ಲಿಂದ ಕದಲ್ತೀನಿ. ಹೇಳು. ನಾನ್ ಹೇಳಲ್ವಲ್ಲ? ನನ್ಗೆ ಕೋಪ ತರಿಸ್ಬೇಡ, ಹೇಳು. ನನ್ ಸೊಸೆ ಅನಾಮಿಕಾ ಎಲ್ಲಿದ್ದಾಳೆ? ಕೋಪ ಬರುತ್ತಾ? ಏನ್ ಮಾಡ್ತೀರಿ ಮತ್ತೆ ಕೋಪ ಬಂದ್ರೆ? ಶಾರದಾ, ಅನಾಮಿಕಳನ್ನು ತೋರಿಸ್ತಾ ಇದ್ರೆ ನನ್ ಎದೆ ನಿಂತ್ ಹೋಗಾಗಿದೆ. ಅನಾಮಿಕಳನ್ನು ತೋರ್ಸು, ಹೋಗು ಕರಿ.
ಶಾರದಾ, ಒಂದು ಮಾತ್ರ ನೆನಪಿನಲ್ಲಿಟ್ಕೋ, ನಮಗೂ ಒಬ್ಳು ಹೆಣ್ಮಗಳಿದ್ದಾಳೆ. ಅವಳನ್ನ ಮದುವೆ ಮಾಡಿ ಅತ್ತೆ ಮನೆಗೆ ಕಳ್ಸಿದ್ರೆ ಎಲ್ಲ ಆ ದೇವ್ರು ನೋಡ್ತಾ ಇರ್ತಾನೆ. ಅವಳ ಅತ್ತೆ ಕೂಡ ನಿನ್ ಹಾಗೆ ಇದ್ರೆ ನಮ್ ಮಗಳ ಪರಿಸ್ಥಿತಿ ಏನಾಗುತ್ತೆ ಎಂದು ಪ್ರಸಾದ್ ಅನ್ನುತ್ತಾ ಇದ್ದರೆ ತನ್ನ ರೂಮಿನ ಬಾಗಿಲಿನ ಹತ್ತಿರ ಇರುವ ಅಮೃತ ಮಾತು ಕೇಳುತ್ತಾಳೆ. ತನ್ನಲ್ಲಿ ತಾನು ಅಪ್ಪನ ಮಾತು ಕೇಳ್ತಾ ಇದ್ರೆ ನನಗೆ ಒಳಗೊಳಗೆ ಭಯವಾಗ್ತಿದೆ. ಚೇಚೆ, ಅಣ್ಣಯ್ಯ ಹೇಳಿದ್ ನಿಜನೇ ಅಲ್ವಾ? ನಾನು ಅಮ್ಮನ ಮಾತು ಕೇಳಿ ಅಮ್ಮಂಗೆ ಇಷ್ಟೆಲ್ಲ ಸಪೋರ್ಟ್ ಮಾಡ್ದೆ. ಅಮ್ಮನಂತ ಅತ್ತೆ ನನಗಿದ್ರೆ, ನನ್ನಂತ ನಾದನಿ ಇದ್ರೆ, ಅಮ್ಮೋ ನಮ್ಮ ಅತ್ತಿಗೆ ಏನೋ ತಡ್ಕೊಂಡು ನಿಂತ್ಕೊಂಡಿದ್ದಾಳೆ, ಆದ್ರೆ ನಾನಂತೂ ಯಾವಾಗ್ಲೂ ಸತ್ತೋಗ್ತಾ ಇದ್ದೆ. ಹೋಗಿ ಅನಾಮಿಕಾ ಅತ್ತಿಗೆ ಸೌದೆಗಾಗಿ ಕಾಡಿಗೆ ಹೋಗಿದ್ದಾಳೆ ಅಂತ ಅಪ್ಪಂಗ್ ಹೇಳ್ಬೇಕು ಎಂದು ಅಂದುಕೊಂಡು ತನ್ನ ರೂಮಿನಿಂದ ಹೊರಡುತ್ತಾಳೆ. ಹಾಲ್ನಲ್ಲಿರುವ ಶಾರದಾ ಪ್ರಸಾದನ ಜೊತೆ, ಇನ್ನು ಇನ್ನು ಸೊಸೆನ ಹೇಗೆ ಚಿತ್ರಹಿಂಸೆ ಮಾಡ್ಬೇಕು, ಬಿಸಿ ಬಿಸಿ ಟೀ ಮುಖದ ಮೇಲೆ ಚೆಲ್ದೆ, ತಕಪಕ ಕುದೀತಾ ಇರುವ ಬಿಸಿ ನೀರಿನಲ್ಲಿ ಸೊಸೆ ಕೈಯನ್ನಿಟ್ಟೆ, ಬಗ ಬಗ ಉರಿತಾ ಇರುವ ಬೆಂಕಿನ ಮೇಲೆ ನಡೆಸ್ದೆ, ಮನೆ ಕೆಲಸ ಅಡಿಗೆ ಕೆಲಸ ಅಂತ ಏನೋ ಒಂದು ಕೆಲಸ ಬೇಕು ಅಂತ ಹೇಳಿ ಕಲ್ಪಿಸಿಕೊಂಡು ಬಿಟ್ಟಿ ಚಾಕರಿ ಮಾಡಿಸ್ಕೊಂಡೆ. ಹೀಗೆ ಎಷ್ಟೋ ವಿಧದಿಂದ ಸೊಸೆಗೆ ಕಷ್ಟ ಕೊಟ್ಟೆ. ಆನಂದದಿಂದ ನಕ್ಕೆ. ಈ ಮಧ್ಯಕಾಲದಲ್ಲಿ ನಾನು ನಗೋದೇ ಬಿಟ್ಬಿಟ್ಟಿದ್ದೀನಿ. ಈಗ ಅನಾಮಿಕ ಎಲ್ಲಿದ್ದಾಳೋ ಅಂತ ಹೇಳದೇ ಇದ್ರೆ ನನ್ನ ಕೈಯಲ್ಲಿ ಅಳತೀಯ ಶಾರದಾ. ನನ್ನನ್ನು ಹೊಡಿತೀರಾ, ನನ್ನನ್ನು ಹೊಡಿತೀರಾ ಅಂತ ಅನ್ನುತ್ತಿದ್ದರೆ ಪ್ರಸಾದನಿಗೆ ಕೋಪ ಹೆಚ್ಚಾಗುತ್ತದೆ. ಅಷ್ಟೇ, ಶಾರದಳನ್ನು ಹೇಗಂದ್ರೆ ಹಾಗೆ ಹೊಡಿಲಿಕ್ಕೆ ಶುರು ಮಾಡ್ತಾನೆ. ಶಾರದಾ ಕುಯ್ಯೋ ಮುಯ್ಯೋ ಅಂತ ಅರ್ಥ ಇದ್ರೆ ಅಮೃತ ಓಡೋಡಿ ಅಲ್ಲಿಗೆ ಬಂದು ತಂದೆ ಪ್ರಸಾದ್ನನ್ನ ನಿಲ್ಲಿಸುತ್ತಾಳೆ. ಅಪ್ಪ, ಅನಾಮಿಕಾ ಅತ್ತಿಗೆಗೆ ಏನೂ ಆಗಿಲ್ಲ, ಸೌದೆಗಾಗಿ ಕಾಡಿಗೆ ಹೋಗಿದ್ದಾಳೆ. ನನ್ಗೆ ತಿಳಿದ ಹಾಗೆ ಸೌದೆ ಹೊಡ್ಕೊಂಡು ತಿರುಗಿ ಮನೆಗೆ ಬರ್ತಾ ಇರ್ತಾಳೆ, ನೀವು ಸ್ವಲ್ಪ ಸಮಾಧಾನವಾಗಿರಿ ಎಂದು ಅಮೃತ ಹೇಳುತ್ತಲೇ ಪ್ರಸಾದ್ ಸಮಾಧಾನಿಸುತ್ತಾನೆ. ಯಾಕೆ ಅಪ್ಪ ನಿನಗೆ ಅತ್ತಿಗೆ ಅಂದ್ರೆ ಅಷ್ಟು ಇಷ್ಟ? ನಿನ್ ಹಾಗೆ ಆಕೆ ಕೂಡ ಒಬ್ಬ ತಂದೆಯ ಮುದ್ದಿನ ಮಗಳಮ್ಮ. ನೀನು ನನಗೆ ಹೇಗೋ ಸೊಸೆನೂ ಕೂಡ ಅಷ್ಟೇ ಎಂದು ಹೇಳುತ್ತಾ ಇರುವಾಗ ಅನಾಮಿಕಾ ಸೌದೆಯನ್ನು ಎತ್ತಿಕೊಂಡು ಮನೆಗೆ ಬರುತ್ತಾಳೆ. ಸೌದೆಯನ್ನು ಮನೆಯ ಮುಂದಿರುವ ಮಣ್ಣಿನ ಒಲೆಯ ಹತ್ತಿರ ಹಾಕಿ ಮನೆಯೊಳಗೆ ಬರುತ್ತಾಳೆ. ಎಲ್ಲರನ್ನು ನೋಡುತ್ತಾಳೆ. ಏನಾಯ್ತು ಅಮೃತ, ಎಲ್ರೂ ಒಂಥರ ಇದ್ದೀರಾ? ಹೋಗು ಸೊಸೆ, ನಾನ್ ಹೇಳಿದ ಹಾಗೆ ನನ್ಗಿಷ್ಟವಾದ ಪಕೋಡೆ ಮಾಡು. ಹಾಗೆ ಅತ್ತೆ, ಈಗ್ಲೇ ಹೋಗಿ ಮಾಡ್ತೀನಿ. ಮಾವಯ್ಯ, ನೀರ್ ಕುಡಿತೀರಾ? ಕುಡಿತೀನಿ ತಾಯಿ, ತಗೊಂಬಾ ಎಂದು ಹೇಳುತ್ತಲೇ ಅನಾಮಿಕಾ ಹೊರಟು ಹೋಗುತ್ತಾಳೆ. ಶಾರದಾ ಅಮೃತ ಕೂಡ ಅಲ್ಲಿಂದ ಹೊರಟು ಹೋಗುತ್ತಾರೆ. ಅನಾಮಿಕಾ ನೀರು ತಂದು ಪ್ರಸಾದನಿಗೆ ಕೊಡುತ್ತಾಳೆ. ಅದನ್ನು ಕುಡಿದು, ಏನಮ್ಮ ಶಾರದಾ ಸೌದೆ ಒಲೆ ಮೇಲೆ ಪಕೋಡ ಮಾಡು ಅಂತ ಹೇಳಿದ್ಲಾ? ಹೌದು ಮಾವಯ್ಯ, ಹೋಗಿ ಮಾಡ್ತೀನಿ ಎಂದು ಹೊರಟು ಹೋಗುತ್ತಾಳೆ. ಪ್ರಸಾದ್ ಕೂತ್ಕೊಂಡಿರ್ತಾನೆ. ಅನಾಮಿಕಾ ಪಕೋಡ ಮಾಡೋದಕ್ಕೆ ಬೇಕಾದ ಹಿಟ್ಟನ್ನು ತೆಗೆದುಕೊಂಡು ಬಂದು ಮಣ್ಣಿನ ಒಲೆ ಹತ್ರ ಬರ್ತಾಳೆ. ಸೌದೆ ಒಲೆ ಹತ್ರ ಬಿಟ್ಟು, ಅರೆ ಬೆಂಕಿಪಟ್ಟಣ ಬರ್ತದೆ ಎಂದು ಬೆಂಕಿಪಟ್ಟಣಕ್ಕಾಗಿ ಒಳಗೆ ಹೋಗುತ್ತಾಳೆ. ಆಗಲೇ ಒಂದು ಹಸು ಮಣ್ಣಿನ ಒಲೆ ಹತ್ರ ಬರುತ್ತೆ. ಪಾತ್ರೆಯಲ್ಲಿ ನೋಡುತ್ತೆ. ತಾನು ತಿನ್ನೋದಕ್ಕೆ ಏನೂ ಇಲ್ಲ ಎಂದು ಅರ್ಥ ಮಾಡಿಕೊಂಡು ಹಾಗೆ ಮುಂದಕ್ಕೆ ಹೋಗಿ ಸಗಣಿ ಹಾಕುತ್ತೆ. ಸರಿಯಾಗಿ ಆ ಸಗಣಿ ಪಾತ್ರೆಯೊಳಗಿರುವ ಹಿಟ್ಟೊಳಗೆ ಬೀಳುತ್ತೆ. ಅನಾಮಿಕಾ ತಕ್ಷಣ ಒಲೆ ಹತ್ರಕ್ಕೆ ಬಂದು ನೋಡ್ತಾಳೆ. ಕೂತ್ಕೊಂಡು ಬೆಂಕಿ ಹಾಕುತ್ತಾ ಇರುವಾಗ ಸಗಣಿ ಎಲ್ಲ ಆ ಹಿಟ್ಟಿನೊಳಗೆ ಕಲಿತು ಹೋಗುತ್ತೆ. ಅಲ್ಲಿಂದ ಹಸುವನ್ನು ಹೊರಗೆ ಓಡಿಸಿ ಪಕೋಡೆ ಮಾಡಲಿಕ್ಕೆ ಶುರು ಮಾಡುತ್ತಾಳೆ. ಸ್ವಲ್ಪ ಸಮಯದ ನಂತರ ಅನಾಮಿಕಾ ತಾನು ತಿಳಿಯದೆ ಮಾಡಿದ ಸಗಣಿ ಪಕೋಡವನ್ನು ತೆಗೆದುಕೊಂಡು ಹೋಗಿ ಅತ್ತೆ ಶಾರದಾಳಿಗೆ ಕೊಡುತ್ತಾಳೆ.
ಅತ್ತೆ, ನೀವು ಪಕೋಡ ತಿಂತಾ ಇರಿ, ನಾನು ಹೋಗಿ ವಾಟರ್ ತಗೊಂಡ್ಬರ್ತೀನಿ ಎಂದು ಅನಾಮಿಕಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದಾ ಅಮೃತ ಪಕೋಡಗಳನ್ನು ರುಚಿಯಾಗಿದೆ ಎಂದು ಅನಾಮಿಕಳಿಗೆ ಒಂದು ಕೂಡ ಮಿಕ್ಕದ ಹಾಗೆ ಗಬಗಬ ತಿಂತಾ ಇರ್ತಾರೆ. ಶಾರದಾ ಪಕೋಡಿಯನ್ನು ಒಂದರ ನಂತರ ಒಂದು ಬಾಯಲ್ಲಿ ತುಂಬಿಕೊಂಡು ತಿಂತಾ ಇರ್ತಾಳೆ. ಅನಾಮಿಕಾ ಕುಡಿಯೋ ನೀರು ತೆಗೆದುಕೊಂಡು ಬಂದು ಅವರಿಗೆ ಕೊಡ್ತಾಳೆ. ಅಲ್ಲಿಂದ ಹೊರಟು ಹೋಗುತ್ತಾಳೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಇಷ್ಟರಲ್ಲಿ ಚಳಿಗಾಲ ಬಂದೇ ಬರುತ್ತೆ. ಅನಾಮಿಕಾ ಮನೆ ಕೆಲಸ, ಅಡುಗೆ ಕೆಲಸ ಮಾಡ್ಕೋತಾ ಇರ್ತಾಳೆ. ಪ್ರಸಾದ್ ಮನೆಯಲ್ಲಿ ಇದ್ದುದರಿಂದ ಶಾರದಳಿಗೆ ಅನಾಮಿಕಳಿಗೆ ಕಷ್ಟ ಕೊಡುವುದು ಆಗ್ತಾ ಇರ್ಲಿಲ್ಲ. ಅದರಿಂದ ಬಿಸಿ ಬಿಸಿ ಪಕೋಡ ಮಾಡಿಸ್ಕೊಂಡು ತಿಂತಾ ಇರ್ತಾಳೆ. ಅವೇನು ರುಚಿಗೆ ಅನ್ನಿಸ್ತಾ ಇರ್ಲಿಲ್ಲ. ಕೋಪದಿಂದ ಅವನ್ನ ಅನಾಮಿಕಳ ಮುಖದ ಮೇಲೆ ಬಿಸಾಕ್ತಾ ಇರ್ತಾಳೆ. ಏನೇ ಇದು ಪಕೋಡ ಅಂತಾರ? ಆ ದಿನ ಮಾಡಿದ ಪಕೋಡ ತುಂಬಾ ಚೆನ್ನಾಗಿತ್ತು, ಹಾಗೆ ಮಾಡು. ನಾನು ಈಗ ಕೂಡ ಹಾಗೆ ಮಾಡಿದೆ ಅತ್ತೆ. ಹಾಗೆ ಮಾಡಿದ್ರೆ ಆ ದಿನ ಬಂದ ರುಚಿ, ಆ ವಾಸನೆ ಈ ದಿನ ಏನಕ್ಕೆ ಬರ್ತಾ ಇಲ್ಲ ಅಂತೆ? ಏನೋ ಕಡಿಮೆ ಆಗಿದೆ, ಗುರ್ತು ಮಾಡ್ಕೊಂಡು ಮೈ ಹತ್ರ ಇಟ್ಕೊಂಡು ಪಕೋಡ ಮಾಡ್ಕೊಂಡ್ ಬಾ ಹೋಗು ಎಂದು ಬೈದು ಕಳಿಸುತ್ತಾಳೆ. ಅನಾಮಿಕಾ ಮನೆ ಹೊರಗೆ ಬಂದು ಆ ದಿನ ನಡೆದಿದ್ದು ನೆನಪಿಸಿಕೊಳ್ತಾ ಇರ್ತಾಳೆ. ಆ ದಿನ ನಾನು ಪಕೋಡ ಮಾಡುವಾಗ ಸಗಣಿ ವಾಸನೆ ಬಂತು, ಹಸು ಬಂದಿದೆ ಅಲ್ಲ ಅಂತ ಅಂದ್ಕೊಂಡೆ. ಆದ್ರೆ ಅಲ್ಲ ಅಂತ ಈಗೀಗ್ಲೇ ಅರ್ಥವಾಗ್ತಿದೆ. ಅಂದ್ರೆ ಆ ದಿನ ಹಸು ನಾನು ಕಲಸಿದ ಪಕೋಡ ಹಿಟ್ಟಲ್ಲಿ ಸಗಣಿ ಹಾಕಿದ ಹಾಗಿದೆ. ಅದನ್ನು ತಿಳಿಯದ ಹಾಗೆ ಹಾಗೆ ಪಕೋಡ ಮಾಡಿ ಅತ್ತೆಗೆ ನಾದಿನಿಗೆ ಕೊಟ್ಟೆ. ಇಬ್ರು ಚೆನ್ನಾಗಿದೆ ಅಂತ ತಿಂದ್ರು. ಈಗ ಅತ್ತೆ ಅದೇ ರುಚಿ ಬೇಕು ಅಂತ ಇದ್ದಾಳೆ. ಹೋಗಿ ಸಗಣಿ ತಗೊಂಬಂದು ಕಲಸಿ ಸಗಣಿ ಪಕೋಡ ಮಾಡ್ತೀನಿ ಎಂದು ಅನಾಮಿಕಾ ಸಾಯಂಕಾಲವಾಗುತ್ತಲೇ ಚಳಿ ಶುರುವಾಗುತ್ತದೆ ಎಂದು ಹಸುವಿನ ಸಗಣಿ ತಂದು ಸೌದೆ ಒಲೆ ಮೇಲೆ ಪಕೋಡ ಮಾಡಿ ಅತ್ತೆ ಶಾರದಳಿಗೆ ಕೊಡುತ್ತಾಳೆ. ಶಾರದಾ ಅದನ್ನು ಆಹಾ ಓಹೋ ಅನ್ನುತ್ತಾ ತಿಂತಾ ಇರ್ತಾಳೆ. ಇನ್ಮೇಲಿಂದ ಅತ್ತೆ ಯಾವಾಗ ಪಕೋಡ ಕೇಳಿದ್ರು ಸಗಣಿ ಪಕೋಡ ಮಾಡಿ ಕೊಡ್ಬೇಕು ಅಂದುಕೊಂಡು ಹೊರಟು ಹೋಗುತ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ, ಅಮ್ಮ ಅತ್ತಿಗೆ ಈ ಪಕೋಡ ಹೇಗೆ ತಯಾರು ಮಾಡ್ತಾಳೆ ನೋಡೋಣ ಬಾ, ತುಂಬಾ ರುಚಿಯಾಗಿರುತ್ತಮ್ಮ ಬಾ. ಹೌದು ತಾಯಿ ಬಾ ನೋಡೋಣ, ನಾನು ತಿಳ್ಕೊಬೇಕು ಅಂತ ಯಾವತ್ತಿನಿಂದನೂ ಅಂದ್ಕೋತಾ ಇದ್ದೆ. ಆದ್ರೆ ಪಕೋಡ ತಿಂತಲೇ ಪ್ರಾಣ ಹಾಯಾಗಿರುತ್ತೆ, ನಿದ್ದೆ ಬರುತ್ತೆ. ಈಗ ಹೋಗಿ ತಿಳ್ಕೊಳ್ಳೋಣ ಬಾರಮ್ಮ ಎಂದು ಬಾಗಿಲ ಮರೆಯಲ್ಲಿ ನಿಂತು ಮಣ್ಣಿನ ಒಲೆಯ ಕಡೆ ನೋಡ್ತಾ ಇರ್ತಾರೆ. ಒಲೆ ಹತ್ರ ಅನಾಮಿಕ ಕಾಣಿಸ್ತಾ ಇರ್ಲಿಲ್ಲ. ಮಮ್ಮಿ, ಒಲೆ ಹತ್ರ ಅತ್ತಿಗೆ ಇಲ್ವಲ್ಲ, ಇಷ್ಟಕ್ಕೂ ಎಲ್ಲಿಗೆ ಹೋದ ಹಾಗೆ? ನನಗ್ ಮಾತ್ರ ಏನ್ ಗೊತ್ತು ತಾಯಿ, ನೋಡೋಣ, ಒಲೆ ಉರಿತಾ ಇದೆಯಲ್ಲ, ಎಲ್ಲಿಗೆ ಹೋದ್ರೂ ಒಲೆ ಹತ್ರ ಬಂದೇ ಬರ್ತಾಳೆ ಎಂದು ಮಾತನಾಡಿಕೊಳ್ಳುತ್ತಾ ಒಲೆಯ ಕಡೆ ನೋಡ್ತಾ ಇರ್ತಾರೆ. ಅನಾಮಿಕಾ ಸಗಣಿ ತೆಗೆದುಕೊಂಡು ಬಂದು ಒಲೆ ಹತ್ರ ಬರ್ತಾಳೆ. ಅನಾಮಿಕಾ ಸಗಣಿ ತಗೊಂಡುಕೊಂಡು ಬಂದಿದ್ದರಿಂದ ಶಾರದಾ ಅಮೃತ ಅಯೋಮಯದಿಂದ ನೋಡ್ತಾ ಇರ್ತಾರೆ. ಅನಾಮಿಕಾ ಸಗಣಿಯನ್ನು ಆ ಕಡೆ ಈ ಕಡೆ ನೋಡ್ತಾ ಯಾರು ನೋಡ್ತಾ ಇಲ್ಲ ಅಂತ ಪಕೋಡಿ ಹಿಟ್ಟಲ್ಲಿ ಸೇರಿಸ್ತಾಳೆ. ಅಷ್ಟೇ, ಅದನ್ನು ನೋಡುತ್ತಲೇ ಶಾರದಳಗೆ ಅಮೃತಳಿಗೆ ವಾಂತಿ ಬಂದ ಹಾಗಾಗುತ್ತೆ. ಅನಾಮಿಕಾ ಪಕೋಡ ಮಾಡ್ತಾ ಇರುವಾಗ ಶಾರದಾ ಅಮೃತರಂತೂ ತಲೆ ತಿರುಗಿ ಕೆಳಗೆ ಬಿದ್ದು ಹೋಗ್ತಾರೆ. ಅದನ್ನು ನೋಡಿ ಅನಾಮಿಕಾ ಪಕೋಡ ಮಾಡೋದು ನಿಲ್ಲಿಸಿ ತಕ್ಷಣ ಪ್ರಸಾದ್ನನ್ನು ಕರೀತಾಳೆ. ಪ್ರಸಾದ್ ಗಾಬರಿಯಾಗುತ್ತಾ ನೀರು ತಂದು ಇಬ್ಬರ ಮೇಲೆ ಸುರಿತಾನೆ. ಇಬ್ಬರು ಎದ್ದು ಅಯೋಮಯದಿಂದ ಅನಾಮಿಕಳನ್ನು ನೋಡ್ತಾ ಇರ್ತಾರೆ. ಕೋಪದಿಂದ ಸಗಣಿ ಪಕೋಡ ಮಾಡಿ ಕೊಡ್ತಾ ಇದೀಯ ಸೊಸೆ? ಅದಲ್ಲ ಅತ್ತೆ, ನಿಜಕ್ಕೂ ಏನ್ ನಡೀತು ಅಂದ್ರೆ ಎಂದು ಅನಾಮಿಕಾ ಆ ದಿನ ನಡೆದಿದ್ದೆಲ್ಲವನ್ನು ಹೇಳುತ್ತಾಳೆ. ಸೊಸೆ ಅನಾಮಿಕಳ ತಪ್ಪೇನೂ ಇಲ್ಲ ಎಂದು ಅರ್ಥ ಮಾಡಿಕೊಂಡು ಆ ದಿನದಿಂದ ಆ ಮನೆಯಲ್ಲಿ ಪಕೋಡವನ್ನು ಬ್ಯಾನ್ ಮಾಡುತ್ತಾಳೆ ಶಾರದಾ. ಮತ್ತೆ ಯಾವತ್ತೂ ಶಾರದಾ ಪಕೋಡ ಮಾಡುವಂತ ಅನಾಮಿಕಳನ್ನು ಕೇಳಲಿಲ್ಲ.
ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ನಮಸ್ತೆ. ಬೆಳಿಗ್ಗೆ 5 ಗಂಟೆ, ಮೊದಲೇ ಚಳಿಗಾಲ. ಅತ್ತೆ ಸೊಸೆಯರು ಶಾರದಾ ಅನಾಮಿಕ ಇಬ್ಬರು ಶಾಲುಗಳನ್ನು ಹೊದ್ಕೊಂಡು ನಡುಗುತ್ತಾ ಬೀದಿಯಲ್ಲಿ ನಡೆಯುತ್ತಾ ಮುಂದಕ್ಕೆ ಹೋಗ್ತಾ ಇರ್ತಾರೆ. ನಾನ್ ಹೇಳಿದ್ರೆ ಕೇಳಿದ್ರೆ ನೀವು? ಈಗ ನೋಡಿ, ಬೀದಿನಲ್ಲಿ ಎಲ್ಲಿ ಒಂದು ನಾಯಿ ಕೂಡ ಇಲ್ಲ. ಇನ್ನು ಸ್ವಲ್ಪ ಹೊತ್ತು ಮಲ್ಕೊಂಡು ಬರ್ತೀನಿ ಅತ್ತೆ, ಹೋಗಿ ನಾವು ನಮ್ಮ ಮಿಲ್ಕ್ ಪಾಯಿಂಟ್ ಅನ್ನ ಓಪನ್ ಮಾಡಿ ಕೂತ್ಕೊಳ್ಳಿ ಅಂತ ಹೇಳ್ದೆ. ನಾಯಿ ಭಯ ಅಂತ ಹೇಳಿ ನನ್ನ ಕೂಡ ಕರ್ಕೊಂಡ್ ಬಂದ್ರಿ. ತೀರಾ ನೋಡಿದ್ರೆ ಇಲ್ಲಿ ಎಲ್ಲಿ ಒಂದು ನಾಯಿ ಕೂಡ ಇಲ್ಲ. ಅದೇ ಅರ್ಥವಾಗ್ತಿಲ್ಲ ಸೊಸೆ. ನಿನ್ನೆ ಮೊನ್ನೆ ನಾನು ಒಬ್ಳೆ ಬರ್ತಾ ಇರ್ಬೇಕಾದ್ರೆ 2 ನಾಯಿಗಳು ಅರ್ಚ್ತಾ ಇತ್ತು. ಅದೇನೋ ಈ ದಿನ ಒಂದು ನಾಯಿ ಕೂಡ ಅರ್ಚ್ತಾ ಇಲ್ಲ. ನಿಜಕ್ಕೂ ಎಲ್ಲೂ ನಾಯೇ ಕಾಣಿಸ್ತಾ ಇಲ್ಲ. ಏನೋ ವಿಚಿತ್ರ, ನನ್ಗೇನೋ ಅರ್ಥವಾಗ್ತಿಲ್ಲ. ನನಗ ಅರ್ಥವಾಯ್ತು ಬಿಡಿ ಅತ್ತೆ, ಬನ್ನಿ ಎಂದು ಅನಾಮಿಕ ಅಷ್ಟು ಚಳಿಯಲ್ಲಿ ಕೂಡ ಮುಸಿ ಮುಸಿಯಾಗಿ ನಗುತ್ತಾ ಮುಂದಕ್ಕೆ ನಡೆಯುತ್ತಾ ಇರ್ತಾಳೆ. ಸೊಸೆ ಅನಾಮಿಕ ಹಾಗೆ ನಗುವುದು ಅತ್ತೆ ಶಾರದಳಿಗೆ ಹಿಡಿಸಲಿಲ್ಲ. ನಿಂತ್ಕೊಂಡು ಕೋಪದಿಂದ, ಏಯ್ ಸೊಸೆ ನಿಲ್ಲೆ ಎಂದು ಹೇಳುತ್ತಲೇ ಅನಾಮಿಕ ನಿಂತುಕೊಂಡು ನಗುವುದನ್ನ ನಿಲ್ಲಿಸುತ್ತಾಳೆ. ಏನಾಯ್ತು ಅತ್ತೆ, ಯಾಕೆ ನಿಲ್ಲಿ ಅಂದ್ರಿ? ಅಲ್ಲಿ ಮಿಲ್ಕ್ ಟ್ರಕ್ ಲೋಡ್ ಬರುತ್ತಲ್ಲ, ನಾವು ಹೋಗಿ ಶಾಪ್ ತೆಗಿಬಾರ್ದಾ? ಬನ್ನಿ. ಏಯ್ ಸೊಸೆ, ನಾನ್ ಹೇಳಿದ್ದು ಕೇಳಿ, ಯಾಕೆ ಹಾಗೆ ಮುಸಿ ಮುಸಿ ನಗ್ತಾ ಇದೀಯಾ? ಅಯ್ಯೋ ಅತ್ತೆ, ನಾನು ಮುಸಿ ಮುಸಿಯಾಗಿ ನಗ್ತಾ ಇಲ್ಲ, ಮತ್ತೆ ಅ, ಅ, ಅ ಅಂತ ನಗ್ತಾ ಇದೀಯ ಸೊಸೆ? ಅಯ್ಯೋ ಅತ್ತೆ, ಕಿಲಕಿಲ ಅಲ್ವಲ್ಲ, ಪಕ ಪಕ ಕೂಡ ನಗ್ತಾ ಇಲ್ಲ. ನಿಜಕ್ಕೂ ನೀವು ಹೇಳಿದ ವಿಷಯ ಏನೋ ನನಗೆ ನೆನಪೇ ಇಲ್ಲ. ಚಳಿಗೆ ಗಡಗಡ ನಡುಗ್ತಾ ಒದ್ದಾಡ್ತಾ ಇದ್ದೀನಿ, ಅದೇನೋ ನಿಮ್ಗೆ ಮುಸಿ ಮುಸಿಯಾಗಿ ನಗ್ತಾ ಇದ್ದೀನಿ ಅನ್ಸುತ್ತೆ ಅಷ್ಟೇ, ಇನ್ನೇನು ಇಲ್ಲ. ಅಷ್ಟೇ ಅಂತೀಯ ಅನಾಮಿಕಾ? ಅಷ್ಟೇ ಅತ್ತೆ, ಬನ್ನಿ ನಾವು ಮಿಲ್ಕ್ ಪಾಯಿಂಟ್ ಹತ್ರ ಹೋಗ್ಬೇಕು ಎಂದು ಹೇಳುತ್ತಲೇ ಶಾರದಾ ಮತ್ತೊಂದು ಮಾತು ಆಡದೆ ಮುಂದಕ್ಕೆ ನಡೆಯುತ್ತಾ ಇರ್ತಾಳೆ. ಅನಾಮಿಕಾ ತನ್ನಲ್ಲಿ ತಾನು, ಅಮ್ಮೋ, ಕೆಟ್ಟ ನಾಯಿನ ನೋಡಿ ಒಳ್ಳೆ ನಾಯಿಗಳು ಹಾಗೆ ಕೂಗ್ತವೆ ಅಂತ ಹೇಳಿದ್ರೆ ನನ್ನನ್ನು ಖಚಿತವಾಗಿ ಸಾಯಿಸ್ತಾ ಇದ್ಲು, ಇಲ್ಲ ಅಂದ್ರೆ ವಿಚ್ಛೇದನ ಕೊಟ್ಟು ನನ್ನನ್ನ ತವರಿಗೆ ಕಳಿಸ್ತಾ ಇದ್ಲು, ಸ್ವಲ್ಪ ಜಾಗೃತಿಯಾಗಿ ಇರ್ಬೇಕು ಎಂದು ಅನಾಮಿಕಾ ಶಾರದಳ ಹಿಂದೆ ನಡೆಯುತ್ತಾ ಹೋಗುತ್ತಾಳೆ. ಅತ್ತೆ ಸೊಸೆಯರು ಸೇರಿ ಬೀದಿಯ ಕೊನೆಯಲ್ಲಿರುವ ಅನಾಮಿಕಾ ಮಿಲ್ಕ್ ಪಾಯಿಂಟ್ ಹತ್ರಕ್ಕೆ ಬರ್ತಾರೆ. ಶಾಪ್ ತೆಗೆದು ಇಬ್ಬರು ನಡುಗುತ್ತಾ ಕೂತ್ಕೋತಾರೆ. ಟ್ರಕ್ ಅಲ್ಲಿ ರಮೇಶ್ ಹಾಲು, ಮೊಸರು, ಪನ್ನೀರು ತಗೊಂಡ್ಬರ್ತಾನೆ. ಜಾಗ್ರತೆಯಾಗಿ ಶಾಪ್ ಅಲ್ಲಿ ಇಡ್ತಾರೆ. ಮೌನವಾಗಿ ಕೂತ್ಕೊಂಡ ಅತ್ತೆ ಸೊಸೆಯರಿಬ್ಬರನ್ನು ನೋಡ್ತಾನೆ. ಏನಾಯ್ತು ಇಬ್ರಿಗೂ? ದಿನವೂ ಇಲಿ ಬೆಕ್ಕು ಹಾಗೆ ಮಾತಾಡ್ಕೊಂಡು ಜಗಳ ಆಡ್ತಾ ಇದ್ರಿ, ಈ ದಿನ ಏನಾಯ್ತು? ಅಯ್ಯೋ, ನಮ್ಗೆ ಯಾವ ಪಾಪನೂ ಗೊತ್ತಿಲ್ಲ ಅನ್ನೋ ಹಾಗೆ ಕೂತಿದ್ದೀರಾ, ಏನಾಯ್ತು ನಿಮ್ಗೆ? ನಮ್ಮ ಮಿಲ್ಕ್ ಶಾಪ್ ಹತ್ರಕ್ಕೆ ಬರ್ತಾ ಇದ್ರೆ ಈ ದಿನ ಬೀದಿಯಿಂದ ಒಳ್ಳೆ ನಾಯಿಗಳು ಅತ್ತೆನೆ ನೋಡಿ ಅರ್ಚಿಲ್ಲ ಅಂತ ಫೀಲ್ ಆಗ್ತಾ ಇದೆ ಬಾವಾ ಎಂದು ಅನಾಮಿಕ ಹೇಳುತ್ತಲೇ ರಮೇಶನ ಮುಖ ಬಿಳಿಸಿಕೊಳ್ಳುತ್ತದೆ. ಸೊಸೆ ಮಾತನ್ನು ಅರ್ಥ ಮಾಡಿಕೊಂಡ ಶಾರದಾ ಕೋಪದಿಂದ ನೋಡ್ತಾ, ಅಂದ್ರೆ ಏನೇ ಸೊಸೆ, ಬೀದಿಲಿರುವ ಒಳ್ಳೆ ನಾಯಿಗಳು ನಾನೇನು ಕೆಟ್ಟ ನಾಯಿನಾ? ಅದಕ್ಕ ನನ್ನ ನೋಡಿ ಅರ್ಚ್ತಾ ಅದೇ ಅಲ್ವಾ ನೀನ್ ಅಂದಿದ್ದು ಎಂದು ಶಾರದಾ ಅನ್ನುತ್ತಲೇ ಅನಾಮಿಕ ತತ್ತರಿಸುತ್ತಾ ತನ್ನಲ್ಲಿ ತಾನು, ಅಮ್ಮೋ, ನನ್ನ ಉದ್ದೇಶ ನಾಯಿ ಹಾಗೆ ಕಸಿ ಕಟ್ಟಿದಳೆ ನಮ್ಮತ್ತೆ ಅಂತ ಎಂದು ಮೇಲಕ್ಕೆ ಮಾತ್ರ ಒಳ್ಳೇದೇ ಅತ್ತಯ್ಯ, ನಾನೇನಕ್ಕೆ ಹಾಗಂತೀನಿ ಹೇಳಿ ಎಂದು ಅನ್ನುತ್ತಾಳೆ. ಹಾಗೆ ಮತ್ತೆ ಅತ್ತೆ ಸೊಸೆಯರ ಜಗಳ ಶುರುವಾಗುತ್ತೆ. ಅದನ್ನು ನೋಡಿ ರಮೇಶ್ ಮನಸ್ಸು ಬಹಳ ಸಂತೋಷವಾಗುತ್ತೆ. ಇನ್ನು ಟ್ರಕ್ ಹಾಕಿಕೊಂಡು ಹೊರಟು ಹೋಗುತ್ತಾನೆ. ಶಾರದಾ ಸ್ವಲ್ಪ ಕೋಪದಿಂದ, ಚಳಿಗಾಲ ಸೊಸೆ, ಈ 5 ಗಂಟೆಗೆ ಯಾರು ಏಳೋದಿಲ್ಲ, ಹಾಲಿಗಾಗಿ ಮೊಸರಿಗಾಗಿ ಪನ್ನೀರ್ಗಾಗಿ ಯಾರು ಬರೋದಿಲ್ಲ. ನನ್ ಮಾತನ್ನ ಕೇಳು, 7 ಗಂಟೆಗೆ ಹೋಗಿ ನಾವು ಮಿಲ್ಕ್ ಬೂತನ ತೆಗೆಯೋಣ ಅಂತ ಎಷ್ಟೋ ಚೆನ್ನಾಗಿ ವಿನಯದಿಂದ ಪ್ರೇಮದಿಂದ ಹೇಳ್ದೆ, ಕೇಳಿದ್ಯಾ? ಈಗ ನೋಡು, ನನ್ ಮುಖನ ನೀನು, ನಿನ್ ಮುಖನ ನಾನು ನೋಡ್ಕೋತಾ ಇದೀವಿ. ಯಾರಾದ್ರೂ ಬರ್ತಾ ಇದ್ದಾರಾ? ಅತ್ತೆ, ಇದುವರೆಗೂ ಯಾರೂ ಬಂದಿಲ್ಲ. ಒಂದ್ ವೇಳೆ ಯಾರಾದ್ರೂ ಬರ್ತಾರೆ ಏನೋ ಅನ್ನುವ ಉದ್ದೇಶದಿಂದ ನಾವು ನಮ್ಮ ಮಿಲ್ಕ್ ಪಾಯಿಂಟ್ ಹತ್ರ ಹೋಗೋಣ ಅಂತ ಹೇಳ್ದೆ ಅಷ್ಟೇ ಅಲ್ವಾ? ಸರಿ ಬಿಡು, ಹೇಗೂ ಬಂದಿದ್ದೀವಲ್ಲ, ಕೂತ್ಕೊಳ್ಳೋಣ ಬಾ. ನಾನಲ್ಲ ಅತ್ತೆ, ನೀವೇ ಕೂತ್ಕೋಬೇಕು. ನಾನು ಈಗ ಮನೆಗೆ ಹೋಗ್ತೇನೆ. ಮಕ್ಕಳು ಏಳುವ ಹೊತ್ತಿಗೆ ಒಬ್ಬರಿಗೆ ಹಾರ್ಲಿಕ್ಸ್ ರೆಡಿ ಮಾಡ್ಬೇಕು, ಇನ್ನೊಬ್ರಿಗೆ ಬೂಸ್ಟ್ ಕಲ್ಸಿ ಕೊಡ್ಬೇಕು. ಮನೆ ಕೆಲಸ, ಅಡ್ಗೆ ಕೆಲಸ, ಎಲ್ಲ ಕೆಲಸ ನಾನೇ ನೋಡ್ಕೋಬೇಕಲ್ಲ, ಅದಕ್ಕೆ ಮತ್ತೆ ನಾನು ಮನೆಗೆ ಹೋಗ್ತಾ ಇದ್ದೀನಿ ಎನ್ನುತ್ತಾ ಅನಾಮಿಕ ಎದ್ದು ನಿಲ್ಲುತ್ತಾಳೆ. ಶಾರದಾಳಿಗೆ ಮತ್ತೆ ಕೋಪ ಬರುತ್ತೆ. ನಿಮ್ಮ ಅಮ್ಮನ್ ಹೊಟ್ಟೆ ಹೊಡಿಯ, ಇಷ್ಟು ಚಳಿನಲ್ಲಿ ಯಾರು ಇಲ್ಲದಾಗ ನನ್ನನ್ನ ಒಬ್ಬಳೆ ಒಂಟಿಯಾಗಿ ಬಿಟ್ಟು ಮನೆಗೆ ಹೋಗ್ತೀಯಾ? ಏನು ತಮಾಷೆ ಆಗಿದ್ಯಾ ಈಗ ನಿಂಗೆ? ಏನು ಆಗಲ್ಲ ಅತ್ತೆ, ಬೆಳಿಗ್ಗೆ ಆಗ್ತಾ ಇದೆ ಅಲ್ಲ, ಹಾಲಿಗಾಗಿ ಅಂತ ಜನರು ಬರ್ತಾ ಇರ್ತಾರೆ. ನಾನು ಮಾತ್ರ ಪನ್ನೀರ್ ತಗೊಂಡು ಹೋಗ್ತಾ ಇದ್ದೀನಿ. ಈ ದಿನ ಕೂಡ ಪನ್ನೀರೇನ ಸೊಸೆ? ಹೌದು ಅತ್ತೆ, ತಪ್ಪಲ್ಲ. ನಾವು ತಂದುಕೊಂಡ ಪನ್ನೀರನ್ನ ನಾವು ತಿಂದೇ ಇದ್ರೆ ಹೇಗೆ ಹೇಳಿ? ಅದಕ್ಕೆ ಅತ್ತೆ, ನಮ್ಮ ಮನೆಯಲ್ಲಿ ದಿನ ಪನ್ನೀರ್ ಕರಿ ಮಾಡ್ತಾ ಇದ್ದೀನಿ. ನಿನ್ ಕೈ ಮುಗಿತೀನಿ ಕಣೆ, ನಿನ್ನ ಪನ್ನೀರ್ಗೊಂದು ನಮಸ್ಕಾರ, ಹೋಗು ಇಲ್ಲಿಂದ ಎಂದು ಹೇಳುತ್ತಲೇ ಅನಾಮಿಕಾ ಪನ್ನೀರನ್ನು ತೆಗೆದುಕೊಂಡು ಹೊರಟು ಹೋಗುತ್ತಾಳೆ. ಶಾರದಾ ಒಬ್ಬಳೆ ಮಿಲ್ಕ್ ಶಾಪ್ ಅಲ್ಲಿ ಕೂತ್ಕೋತಾಳೆ. ಕೂತ್ಕೊಳ್ಳಿ ಅತ್ತೆ, ನಮಗೆ ಬರಬೇಕಾದ ಲಕ್ಷ್ಮೀದೇವಿ ಮತ್ತೊಂದು ಶಾಪ್ಗೆ ಹೋಗ್ತಾ ಇದ್ದಾಳೆ ಅಂತ ನನ್ ಸೊಸೆ ನನ್ನನ್ನು ಇಲ್ಲಿ ಕೂರ್ಸ್ಬಿಟ್ಟು ಹೊರಟೋದ್ಲು. ಇಲ್ಲೇನೋ ಚಳಿಗೆ ನಾನು ನಡುಗ್ತಾ ಕೂತಿದ್ದೀನಿ. ತೀರಾ ನೋಡಿದ್ರೆ ಹಾಲಿಗಾಗಿ, ಮೊಸರಿಗಾಗಿ, ಪನ್ನೀರ್ಗಾಗಿ ಯಾರು ಬರ್ತಾ ಇಲ್ಲ. ಇವಾಗಿಂದ ಶುರು, ಮಧ್ಯಾಹ್ನದವರೆಗೂ ಹೀಗೆ ಕೂತ್ಕೊಂಡೇ ಇರ್ಬೇಕು. ಚಳಿ ನೋಡ್ತಾ ಇದ್ರೆ ಸಾಯಿಸ್ತಾ ಇದೆ ಎಂದು ಅಂದುಕೊಳ್ಳುತ್ತಾ ಇರುವಾಗ ಅನಾಮಿಕಾ ಕಿಚನ್ ಒಳಗೆ ಅಡ್ಗೆ ಕೆಲಸ ಮಾಡ್ತಾ ಇರ್ತಾಳೆ. ಇಷ್ಟರಲ್ಲಿ ಪೂರ್ತಿಯಾಗಿ ಬೆಳಗಾಗುತ್ತದೆ. ಮಕ್ಕಳು ಹರೀಶ್ ಭವ್ಯರು ಎದ್ದು ಅನಾಮಿಕಳ ಹತ್ರಕ್ಕೆ ಬರ್ತಾರೆ. ಮಮ್ಮಿ, ನನಗೆ ಹಾರ್ಲಿಕ್ಸ್, ನನಗೆ ಬೂಸ್ಟ್ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ ಮಕ್ಕಳೇ. ನಿಮ್ಮ ಅಪ್ಪನ ಸ್ನಾನ ಮಾಡಿಸು ಅಂತ ಹೇಳಿ, ನಾನು ಪನ್ನೀರ್ ಜೊತೆ ನಿಮ್ಗೆ ಲಂಚ್ ರೆಡಿ ಮಾಡ್ತೀನಿ. ಮಮ್ಮಿ, ನಿನ್ಗೊಂದು ಕೈ ಮುಗಿತೀನಿ ತಾಯಿ, ಈ ಪನ್ನೀರ್ ಬೇಡ ನನಗೆ, ತಿಂದು ತಿಂದು ಬೋರ್ ಹೊಡಿತಾ ಇದೆ. ಹೌದು ಮಮ್ಮಿ, ಪರಮ ಬೋರಿಂಗ್ ಆಗಿದೆ. ದಿನವೂ ಪನ್ನೀರ್ ಏನು ಮಮ್ಮಿ? ನನ್ನ ಫ್ರೆಂಡ್ಸ್ ನಮ್ಮನ್ನ ನೋಡಿ ನಗ್ತಾ ಇರ್ತಾರೆ. ನೀನು ಈ ದಿನ ಪನ್ನೀರ್ ಮಾಡಿದ್ರು, ನಮ್ಗೆ ಪನ್ನೀರ್ ಜೊತೆ ಲಂಚ್ ಕೊಟ್ರು, ನಾವು ಈ ದಿನ ಸ್ಕೂಲ್ಗೆ ಹೋಗೋದೇ ಇಲ್ಲ. ಹೌದು ಮಮ್ಮಿ, ಸ್ಕೂಲ್ಗೆ ಹೋಗಲ್ಲ ಅಂದ್ರೆ ಹೋಗಲ್ಲ ಎಂದು ಹೇಳುತ್ತಲೇ ಹರೀಶ್ ಭವ್ಯರು ಅಳುತ್ತಾ ಅನಾಮಿಕಳಿಗೆ ಕೈ ಮುಗಿಯುತ್ತಾರೆ. ಹಾಗೆ ಮಕ್ಕಳು ಬೇಡಿಕೊಳ್ತಾ ಇರ್ತಾರೆ. ಇಷ್ಟರಲ್ಲಿ ಅವರ ಹತ್ರಕ್ಕೆ ಪ್ರಸಾದ್ ರಮೇಶರು ಬರ್ತಾರೆ. ಅವರು ಕೂಡ ಕೈ ಮುಗಿತಾರೆ.
ಈ ಪನ್ನೀರ್ ಲಂಚಲ್ಲಿ ಬೇಡ ಸೊಸೆ, ಇನ್ನು ನಮ್ಮಿಂದ ಆಗಲ್ಲ. ಹೌದು ಅನಾಮಿಕಾ, ಈ ಪನ್ನೀರ್ ಬೇಡ. ಬೇಕು ಅಂದ್ರೆ ಪನ್ನೀರ್ ಸಮೋಸ ಮಾಡಿ ಸಾಯಂಕಾಲದ ಹೊತ್ತು ಎಲ್ಲಾದ್ರೂ ಮಾರೋಣ ಅನಾಮಿಕಾ. ಮನೆಯಲ್ಲಿ ಮಾತ್ರ ಪನ್ನೀರ್ ಜೊತೆ ನೀನು ಮಾಡುವ ತರತರದ ಅಡುಗೆ ಇನ್ನು ಸಾಕು, ನೀನು ಮಾಡ್ತಾ ಇರುವ ಪ್ರಯೋಗಗಳು ಸಾಕು. ಮನೆಯಲ್ಲಿ ಇನ್ನು ಏನು ಮಾತ್ರ ಮಾಡ್ಬೇಡ ಅನಾಮಿಕಾ ಎಂದು ಬೇಡಿಕೊಳ್ಳುತ್ತಾ ಇರ್ತಾನೆ. ಅನಾಮಿಕಳಿಗೆ ಕೂಡ ಅವರೆಲ್ಲರನ್ನು ನೋಡಿ ಪಾಪವೆನಿಸುತ್ತದೆ. ನನ್ನೇನ್ ಮಾಡು ಅಂತೀರ ಮಾವಯ್ಯ, ಅಲ್ಲಿ ಶಾಪ್ ಅಲ್ಲಿ ಪನ್ನೀರು ಮಿಕ್ಕ ಹೋಗ್ತಾ ಇದೆ, ಪನ್ನೀರ್ ನಮ್ಗೆ ಫ್ರೀಯಾಗಿ ಬರ್ತಾ ಇಲ್ವಲ್ಲ, ಅದಕ್ಕೆ ಮಾವಯ್ಯ ಮನೆ ಹತ್ರ ಹೀಗೆ ದಿನವೂ ಪನ್ನೀರ್ ಜೊತೆ ಏನಾದ್ರೂ ಒಂದು ಮಾಡಿ ಇಡ್ತಾ ಇದ್ದೀನಿ, ಏನೋ ಒಂದು ಪ್ರಯೋಗ ಮಾಡ್ತಾ ಇದ್ದೀನಿ ಅಷ್ಟೇ ಹೊರತು ನಿಮ್ಮನ್ನ ಮಕ್ಕಳನ್ನ ಕಷ್ಟ ಕೊಡ್ಬೇಕು ಅಂತ ಅಲ್ವಲ್ಲ. ನೀನು ಹೇಳಿದ್ದು ನಿಜನೇ ಅನಾಮಿಕಾ, ಇಲ್ಲ ಅಂತ ಇಲ್ಲ. ಅದಕ್ಕೆ ನೀನು ಇನ್ನು ಮೇಲಿಂದ ದಿನವೂ ಸಾಯಂಕಾಲದ ಹೊತ್ತು ನಮ್ಮ ಮಿಲ್ಕ್ ಶಾಪ್ ಪಕ್ಕದಲ್ಲಿ ಬಿಸಿ ಬಿಸಿಯಾಗಿ ಪನ್ನೀರ್ ಸಮೋಸ ಮಾಡಿ ಮಾರು. ಮೊದಲೇ ಚಳಿಗಾಲ ಅಲ್ವಾ, ಬಿಸಿ ಬಿಸಿಯಾಗಿ ತಿನ್ಬೇಕು ಅಂತ ಚಳಿಗೆ ನಡುಗ್ತಾ ಇರುವ ಪ್ರತಿಯೊಬ್ರು ಅಂದ್ಕೋತಾರೆ, ತಿಂತಾರೆ. ನಮಗ್ ಕೂಡ ಒಳ್ಳೆ ಗಿರಾಕಿ ಆಗುತ್ತೆ, ದುಡ್ಡು ಕೂಡ ಎರಡರಷ್ಟು ಬರುತ್ತೆ. ಆಗ ನಮ್ಗೆ ಎಂತಹ ಕಷ್ಟನೂ ಇರೋದಿಲ್ಲ. ಅಮ್ಮ ಸೊಸೆ, ಮಗ ಹೇಳಿದ್ದು ಚೆನ್ನಾಗಿದೆ ಅಮ್ಮ, ನಿನಗೆ ಕೂಡ ಅಯ್ಯೋ ಪನ್ನೀರು ಮಿಕ್ ಹೋಗುತ್ತೆ ಅನ್ನುವ ದುಃಖವಿರಲ್ಲ. ಸ್ವಲ್ಪ ಆಲೋಚಿಸಮ್ಮ, ನನಗಂತೂ ಮಗ ಹೇಳಿದ್ದು ಹಿಡಿಸಿದೆ. ಹೌದು ಮಮ್ಮಿ, ನನಗ್ ಕೂಡ ಅಪ್ಪ ಹೇಳಿದ್ದೇ ಹಿಡಿಸಿದೆ. ನಿಜವಾಗಿ ಮಮ್ಮಿ, ನಮಗೆ ಪನ್ನೀರ್ ಸಮೋಸ ಮಾಡಿ ಕೊಡ್ತೀಯಾ? ನಾವು ಕೂಡ ತಿಂತೀವಲ್ಲ. ಸರಿ ಕಣ್ರೋ ಮಕ್ಕಳೇ, ಈ ದಿನ ಯಾರಿಗೂ ಪನ್ನೀರ್ ಸ್ಪೆಷಲ್ ಇಲ್ಲ, ಎಲ್ರೂ ಹೊರಗೆ ತಿನ್ನೋಣ. ಹಾಗೆ ನೀವು ಸ್ಕೂಲ್ಗೆ ಹೋಗ್ತಾ ಇಲ್ಲ, ಮನೆ ಹತ್ರನೇ ಇರ್ತೀರಿ ಈ ದಿನ ಎಂದು ಹೇಳುತ್ತಲೇ ರಮೇಶ್ ಪ್ರಸಾದರು ಸಂತೋಷ ಪಡುತ್ತಾರೆ. ಮಕ್ಕಳು ಮಾತ್ರ ಬಹಳ ಸಂಭ್ರಮ ಪಡುತ್ತಾರೆ. ಹೋಗಿ ಎಲ್ಲರೂ ಮಲ್ಕೋತಾರೆ. ಸಮಯ ಹಾಗೆ ಕಳೆದು ಹೋಗ್ತಾ ಇರುತ್ತೆ. ಶಾರದಾ ಮಾತ್ರ ಮಿಲ್ಕ್ ಶಾಪ್ ಹತ್ರ ಕೂತ್ಕೊಂಡು ಬಂದವರಿಗೆ ಏನು ಬೇಕೋ ಅದು ತಿಳಿದುಕೊಂಡು ಅದು ಕೊಟ್ಟು ಕಳಿಸ್ತಾ ಇರ್ತಾಳೆ. ಇನ್ನು ಮಧ್ಯಾಹ್ನ 12 ಆಗ್ತಾ ಇರುವಾಗ ಶಾರದಾ ಮನೆಗೆ ಬರ್ತಾಳೆ. ಎಲ್ಲರೂ ಅಂದವಾಗಿ ರೆಡಿಯಾಗಿರ್ತಾರೆ. ಶಾರದಳಿಗೆ ವಿಷಯ ಹೇಳ್ತಾರೆ. ಶಾರದಾ ಕೂಡ ಸಂತೋಷ ಪಡುತ್ತಾಳೆ. ಅಂದ್ರೆ ಕ್ಷಣ ಕೂಡ ತಡ ಮಾಡದೆ ನಾನು ಹೀಗೆ ಹೋಗಿ ಹಾಗೆ ರೆಡಿಯಾಗಿ ಬಂದ್ಬಿಡ್ತೀನಿ, ಎಲ್ರು ಸೇರಿ ತಮಾಷೆಯಾಗಿ ಈ ದಿನ ಹೊರಗಡೆ ಲಂಚ್ ಮಾಡೋಣ. ಸರಿ ಅಜ್ಜಿ, ಬೇಗ ಹೋಗು ಎಂದು ಭವ್ಯ ಹೇಳುತ್ತಲೇ ಶಾರದಾ ಒಳಗಡೆಗೆ ಹೋಗುತ್ತಾಳೆ. ಎಲ್ಲರೂ ತಮಾಷೆಯಾಗಿ ಮಾತನಾಡಿಕೊಳ್ಳುತ್ತಾ ಇರುವಾಗ ಒಂದು ಅರ್ಧ ಗಂಟೆ ಕಳೆಯುತ್ತದೆ. ಶಾರದಾ ರೆಡಿಯಾಗಿ ಎಲ್ಲರೂ ಸೇರಿ ಒಂದು ಕಾರಿನಲ್ಲಿ ಹೊರಗೆ ಹೋಗುತ್ತಾರೆ. ಒಂದು ಒಳ್ಳೆಯ ರೆಸ್ಟೋರೆಂಟ್ ಅಲ್ಲಿ ಕೂತ್ಕೋತಾರೆ. ಯಾರಿಗೆ ಹಿಡಿಸಿದ್ದು ಅವರು ತರಿಸ್ಕೊಂಡು ತಿಂತಾ ಇರ್ತಾರೆ. ಹಾಗೆ ಆ ದಿನ ಕಳೆದು ಹೋಗುತ್ತೆ. ಮಾರನೇ ದಿನ ಸಾಯಂಕಾಲದಿಂದ ಅತ್ತೆ ಸೊಸೆಯರಿಬ್ಬರು ಸೇರಿ ಪನ್ನೀರ್ ಸಮೋಸ ಮಾಡಿ ಮಾರಲಿಕ್ಕೆ ಶುರು ಮಾಡ್ತಾರೆ. ಮೊದಲ ದಿನವೇ ಪನ್ನೀರ್ ಸಮೋಸ ತುಂಬಾ ಮಾರಾಟವಾಗುತ್ತೆ. ಸೊಸೆ, ಮಗ ನಮಗೆ ಕೊಟ್ಟ ಐಡಿಯಾ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಸಾಯಂಕಾಲವಾಗುತ್ತಿದ್ದ ಹಾಗೆ ಚಳಿ ಬರ್ಲಿಕ್ಕೆ ಶುರುವಾಗುತ್ತೆ. ಬಿಸಿ ಬಿಸಿಯಾಗಿ ತಿನ್ಬೇಕು ಅನ್ನುವ ಆಸೆ ಬರುತ್ತೆ. ಆಗ ಬಿಸಿ ಬಿಸಿಯಾಗಿ ಕಣ್ಣಿಗೆ ಏನ್ ಕಾಣಿಸುತ್ತೋ ಅದು ತಿಂತೀವಿ. ಹಾಗೆ ಎಲ್ರಿಗೂ ನಮ್ಮ ಪನ್ನೀರ್ ಸಮೋಸ ಕಾಣಿಸಿದ ಹಾಗಿದೆ. ಅದಕ್ಕೆ ನಮ್ಮ ಹತ್ರ ಬಂದು ಎಲ್ರು ಚೆನ್ನಾಗಿ ತಿಂತಾ ಇದ್ದಾರೆ. ನಮಗೆ ಬೇಕಾಗಿದ್ದು ಕೂಡ ಅದೇ ಅಲ್ವತ್ತೆ. ನಾವು ದುಡ್ಡು ಕೊಟ್ಟು ಕೊಂಡ ಪನ್ನೀರನ್ನ ಏನೋ ಒಂದು ತರದಲ್ಲಿ ವೇಸ್ಟ್ ಮಾಡದ ಹಾಗೆ ಉಪಯೋಗಿಸ್ತಾ ಇದ್ದೀವಲ್ಲ, ನಮ್ಗೆ ದುಡ್ಡು ಬರ್ತಾ ಇದೆ. ಮುಖ್ಯವಾಗಿ ನನ್ಗಂತೂ ಕೆಲಸ ತಪ್ಪಿದೆ, ನಿಮ್ಗೆ ತಿನ್ನುವ ಕಷ್ಟ ತಪ್ಪಿತಲ್ಲ. ಹೌದು ಸೊಸೆ, ಈ ಪನ್ನೀರ್ ಸಮೋಸ ನಮ್ಗೆ ತುಂಬಾ ದುಡ್ಡು ಸಂಪಾದಿಸಿ ಕೊಡ್ತಾ ಇದೆ. ಹೀಗೆ ಚಳಿಗಾಲವಾಗುವವರೆಗೂ ನಡ್ಸ್ಕೋಬೇಕಮ್ಮ.
ಎಂದು ಅತ್ತೆ ಸೊಸೆಯರಿಬ್ಬರು ಮಾತನಾಡಿಕೊಳ್ಳುತ್ತಾ ಚೆನ್ನಾಗಿ ಪನ್ನೀರ್ ಸಮೋಸ ವ್ಯಾಪಾರವನ್ನು ಮಾಡ್ತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.